ನಮಸ್ಕಾರ ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಪ್ರಯುಕ್ತ ಮಾರಮ್ಮ ದೇವಿಗೆ ಇವತ್ತು ಎಲೆಯ ಒಂದು ಅಲಂಕಾರವನ್ನು ಮಾಡ್ತಾಯಿದ್ದೀವಿ. ಇವತ್ತಿನ ಒಂದು ಅಲಂಕಾರ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಕಿರೀಟದ ಭಾಗಕ್ಕೆ ಯಾವ ಥರ ಒಂದು ಎಲೆಯಲ್ಲಿ ನಾವು ಡಿಸೈನ್ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫೈನಲಿ ಫಿನಿಶಿಂಗ್ ಎಲ್ಲ ಆದಮೇಲಂತೂ ಇವತ್ತಿನ ಒಂದು ಎಲೆಯ ಅಲಂಕಾರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಯಾರನ್ನೂ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ನೀವು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಅಲಂಕಾರ ಎಲ್ಲ ಮುಗಿದಾದ ನಂತರ ಹೋಗಿ ದರ್ಶನವನ್ನು ಮಾಡ್ತೀರಾ. ಆದರೆ ಈ ಒಂದು ನನ್ನ ವಿಡಿಯೋನಲ್ಲಿ ನಿಮಗೆ ಅಲಂಕಾರದ ಒಂದು ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡಿ, ನಾನು ಕಿರೀಟದ ಭಾಗಕ್ಕೆ ಅಲಂಕಾರ ಮಾಡೋದಕ್ಕೆ ಒಂದು ಕಾರ್ಡ್ಬೋರ್ಡ್ ಶೀಟ್ನ ತಗೊಂಡು ಅದನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ರೆಡಿ ಮಾಡೋದಕ್ಕೋಸ್ಕರ ಎಲೆನ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಅದ್ರ ಮೇಲೆ ಇವಾಗ ಊದಿನ ಕಡ್ಡಿ ಇರುತ್ತಲ್ಲ, ಆ ಹಿಂಭಾಗದ ಕಡ್ಡಿಯನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಟ್ವಿಸ್ಟ್ ಮಾಡಿಕೊಂಡು ಅದ್ರ ಒಳಗಡೆ ಈ ಥರ ಸೇರಿಸ್ತಾ ಇದ್ದೀನಿ ನೋಡಿ. ಈ ಥರ ಐಡಿಯಾ ನಿಮಗೆ ಯಾರೂ ಎಲ್ಲಿನೂ ತೋರಿಸಿರಲ್ಲ, ಇದು ಮೊದಲನೇ ಸಲ ನಾನು ಇದು ಮಾಡ್ತಾ ಇರೋದು. ಎಲ್ಲರೂ ಗುಂಡು ಪಿನ್ನುಗಳನ್ನು ಚುಚ್ಚುತ್ತಾರೆ, ಆದರೆ ದೇವರಿಗೆ ಗುಂಡು ಪಿನ್ನು ಚುಚ್ಚೋದು ಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಊದಿನ ಕಡ್ಡಿಯ ಹಿಂಭಾಗದ ಏನು ಕಡ್ಡಿ ಇರುತ್ತಲ್ಲ ಆ ಕಡ್ಡಿನ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ನಂತರ ಒನ್ ಬೈ ಒನ್ನು ಎಲೆಗಳನ್ನು ಫೋಲ್ಡಿಂಗ್ನ ಮಾಡಿಕೊಂಡು ಈ ಥರ ಚುಚ್ಕೊತ ಬಂದಿದ್ದೀವಿ ನೋಡಿ. ಇದು ಮೇಲ್ಗಡೆ ಕಿರೀಟದ ಭಾಗಕ್ಕೋಸ್ಕರ ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗ ಸುತ್ತಲೂ ಕೂಡ ಒಂದೊಂದು ಹೂವನ್ನು ಕೂಡ ಮೊದಲಿಗೆ ಹೋಲ್ ಮಾಡಿಬಿಟ್ಟು ಕಡ್ಡಿಯಲ್ಲಿ ಆಮೇಲೆ ಅದ್ರ ಒಳಗಡೆಗೆ ಈ ಥರ ಹೂವನ್ನು ಸೇರಿಸ್ತಾ ಇದ್ದೀನಿ. ಇದು ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೇವಲ ಮಾರಮ್ಮ ದೇವಿಗೆ ಅಷ್ಟೇ ಅಂತಲ್ಲ, ನೀವು ಗಣೇಶನ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೂಡ ಇದೇ ಥರ ನೀವು ಎಲೆಯ ಒಂದು ಡೆಕೋರೇಷನ್ನ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನ ಮಾಡ್ಕೋಬಹುದು. ಇಲ್ಲಿ ನಾನು ರೆಡ್ ಕಲರ್ ಫ್ಲವರ್ ಏನು ಇಟ್ಟಿದ್ದೀನಲ್ಲ, ಅಲ್ಲಿ ನೀವು ಬೇಕು ಅಂತಂತಂದರೆ ಸುಗಂಧರಾಜು ಹೂವು ಬೇಕಾದರೆ ಇಟ್ಕೋಬೋದು. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಕಾರ್ಡ್ಬೋರ್ಡ್ ಶೀಟ್ಗೆ ಈ ಥರ ಎಲೆಯಲ್ಲಿ ಅಲಂಕಾರ ಮಾಡ್ಕೊಳ್ಳೋದು. ಫೈನಲಿ ಈ ಥರ ಬಂದಿದೆ ನೋಡಿ ಮೇಲ್ಭಾಗದಲ್ಲಿ. ಈಗ ಕೆಳಗಡೆಗೆ ದೇವ್ರಿಗೆ ಯಾವ ಥರ ಒಂದು ಕಿರೀಟದ ಭಾಗದಲ್ಲಿ ಎಲೆಯನ್ನು ಕಟ್ತಾ ಇದ್ದೀವಿ ಅಂತ ನೋಡಿ. ಮೊದಲಿಗೆ ದಾರನ ಕಟ್ಕೊಂಡು ಮೇಲಿಂದ ಕೆಳಕ್ಕೆ ನಾವು ಆ ಒಂದು ಎಲೆಗಳನ್ನು ಜೋಡಿಸ್ಕೊತ ಬರ್ತಾಯಿದ್ದೀವಿ. ಇಲ್ಲೆಲ್ಲ ಹೆಣ್ಮಕ್ಳೆಲ್ಲ ಕೂತ್ಕೊಂಡು ಎಲೆಯ ಒಂದು ಹಾರಗಳನ್ನು ಮಾಡ್ತಾಯಿದ್ದಾರೆ ದೇವ್ರಿಗೆ ಹಾಕೋದಕ್ಕೋಸ್ಕರ.
ಎಲೆ ಹಾರ ಮಾಡ್ತಾಯಿದ್ದಾರೆ. ಹಾಗೆ ಕೆಲವರೆಲ್ಲ ಎಲೆಯನ್ನು ಫೋಲ್ಡ್ ಮಾಡಿ ಕಿರೀಟಕ್ಕೆ, ಅಂದರೆ ಇನ್ನೂ ಎರಡು ದೇವರು ಇದೆ ಅಲ್ಲಿ, ಆ ಎರಡು ದೇವರ ಕಿರೀಟಕ್ಕೂ ಕೂಡ ಎಲೆಯ ಒಂದು ಅಲಂಕಾರ ಮಾಡ್ತಾಯಿದ್ದಾರೆ. ಇದು ಹಾರಕ್ಕೋಸ್ಕರ ಎಲೆಯನ್ನು ಹೊಲಿದಿರೋದು ನೋಡಿ, ಈ ಥರ ನೀಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲೆಯಲ್ಲಿ ಎಷ್ಟೆಲ್ಲ ನಾವು ಡಿಸೈನ್ ಮಾಡ್ಬೋದು, ಯಾವ ಥರ ಒಂದು ಅಲಂಕಾರ ಮಾಡ್ಬೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಒಬ್ಬರು ಕಮೆಂಟ್ಸ್ ಹಾಕಿದರು ನನಗೆ, ಅಮ್ಮ ನಮ್ಮೂರಲ್ಲೂ ಕೂಡ ಮಾರಮ್ಮ ದೇವಿ ಇದ್ದಾರೆ, ನಾವು ಕೂಡ ಈ ಥರ ಎಲ್ಲ ಅಲಂಕಾರ ಮಾಡಿ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡ್ಬೋದು. ನಿಮ್ಮ ಊರಲ್ಲಿ ಯಾವ ಒಂದು ದೇವರಿದ್ದಾರೋ ನಿಮಗೆ ಈ ಥರ ಮಾಡೋದಕ್ಕೆ ಅವಕಾಶ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಈ ಥರ ಒಂದು ಸ್ವತಃ ನಿಮ್ಮ ಕೈಯಾರೆ ನವರಾತ್ರಿನಲ್ಲಿ ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರಗಳನ್ನು ಮಾಡಿಬಿಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇಂಥ ಸೌಭಾಗ್ಯ ಯಾರಿಗೆ ಸಿಗೋದಕ್ಕೆ ಸಾಧ್ಯ ಹೇಳಿ? ನಿಮ್ಮೂರಲ್ಲೂ ಕೂಡ ಮಾರಮ್ಮ ದೇವಿಗೆ ಈ ಥರ ಎಲ್ಲ ಒಂದು ಪೂಜೆ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಫೈನಲಿ ಈ ಥರ ರೆಡಿ ಆಯಿತು ನೋಡಿ ಅಮ್ಮನ ಒಂದು ಎಲೆಯ ಅಲಂಕಾರ. ಫೈನಲಿ ಫಿನಿಶಿಂಗು ಈ ಥರ ಕಾಣಿಸ್ತಾ ಇದೆ ನೋಡಿ. ಈ ಸಲ ವಿಭೂತಿ ಮೇಲೆ ತಿಲಕವನ್ನು ಇಟ್ಟಿದ್ದೀನಿ ಹಣೆ ಬೊಟ್ಟಲ್ಲಿ. ತುಂಬಾ ಸುಂದರವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಮಾರಮ್ಮ ತಾಯಿ ಎಲೆಯ ಒಂದು ಅಲಂಕಾರದಲ್ಲಿ. ಹಾಗೆ ಎಲೆಯ ಅಲಂಕಾರ ತುಂಬಾ ಶ್ರೇಷ್ಠವಾದಂಥದ್ದು. ಪ್ರತಿಯೊಬ್ಬ ಒಂದು ದೇವ್ರಿಗೂ ಕೂಡ ಎಲೆ ಸೇವೆ, ಎಲೆ ಅಲಂಕಾರ ಮಾಡೇ ಮಾಡ್ತಾರೆ. ನಾವು ನವರಾತ್ರಿನಲ್ಲಿ ಈ ಒಂದು ದೇವಿಗೂ ಕೂಡ ಒಂದು ದಿವಸ ಎಲೆಯ ಒಂದು ಅಲಂಕಾರವನ್ನು ಪ್ರತಿ ಸಲನೂ ಕೂಡ ಇಟ್ಕೊಂಡಿರ್ತೀವಿ. ನಮಗೆ ಏನೇ ಕಷ್ಟ ಬಂದಿದ್ದರೂ ಕೂಡ ದೇವರಿಗೆ ನಾವೊಂದು ಎಲೆ ಸೇವೆ ಮಾಡಿಸಿದಾಗ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ.
ಗಂಧ ಪುಷ್ಪಗಳಿಂದ ಪೂಜಿಸಿದೆ, ಆನಂದಾದಿ ನೈವೇದ್ಯವ ಅರ್ಪಿಸಿದೆ. ಚಂದ ಸುಮಂಗಲ ಆರುತಿಗೈಯುವೆ ದೇವಿ ಜಯ ಮಂಗಳಂ, ಜಯ ವರ ಗೌರಿ ಜಯ ಮಂಗಳಂ.
ಎಂದಿನಂತೆ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಮುಗಿಸಿ ಅಲ್ಲಿಗೆ ಮಹಾಮಂಗಳಾರತಿಯನ್ನು ಕೂಡ ಮಾಡಿ ಪೂಜೆಯನ್ನು ಮುಗಿಸಿದ್ವಿ ಫ್ರೆಂಡ್ಸ್. ಇವತ್ತಿನ ಒಂದು ಮಾರಮ್ಮ ದೇವಿಯ ಎಲೆಯ ಒಂದು ಅಲಂಕಾರ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಮಾರಮ್ಮ ದೇವಿಯ ಎಲೆಯ ಒಂದು ಅಲಂಕಾರದ ದರ್ಶನ ಮಾಡಿದಂಥ ತಮ್ಮೆಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಆರೋಗ್ಯ, ಆಯುಷ್ಯನ್ನು ಕೊಟ್ಟು ಆ ತಾಯಿ ಮಾರಮ್ಮ ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.